Hi guys, welcome back to Cook Like Suja. ಇವತ್ತು ಕುಕ್ ಲೈಕ್ ಸುಜಾದಲ್ಲಿ ಸ್ಪೆಷಲ್ಲಾಗಿ carrot dosa, ಕ್ರಿಸ್ಪಿಯಾದ ದೋಸೆ ಸಖತ್ತಾಗಿರುತ್ತೆ. ಅದನ್ನು ಹೇಗೆ ಮಾಡೋದಂತ ನೋಡೋಣ. ಮೊದಲೇದಾಗಿ ಐದು ಕ್ಯಾರೆಟಲ್ಲಿ ಐದು ರೆಸಿಪೀಸ್ ತೋರಿಸ್ತೇನೆ ಅಂತ ಹೇಳಿದ್ದೇನೆ. ಹಾಗೆ ಎರಡು ರೆಸಿಪೀಸ್ ಆಲ್ರೆಡಿ ತೋರಿಸಿ ಆಗಿದೆ. ಇದು ಮೂರನೇ ರೆಸಿಪಿ. ಸೊ ಮೂರನೇ ರೆಸಿಪಿಯನ್ನು ಮಾಡೋಣ ಹೇಗೆ ಅಂತ. ಅದಕ್ಕಾಗಿ ಒಂದು ಕ್ಯಾರೆಟ್ ಇದೆ ಅಲ್ವ, ಅದನ್ನು ತಗೊಂಡು ಚೆನ್ನಾಗಿ ಸಿಪ್ಪೆಯನ್ನು ತೆಗಿಬೇಕು. ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿಟ್ಕೋಬೇಕು ಈ ರೀತಿಯಲ್ಲಿ. ಅಕ್ಕಿ ಎಳೆಯೋದಕ್ಕೆ ಈ ಗ್ಲಾಸನ್ನು ಉಪಯೋಗಿಸಿದ್ದೇನೆ ನೋಡಿ. ಒಂದು ಗ್ಲಾಸ್ ಅಕ್ಕಿಗೆ ಕಾಲು ಟೀ ಸ್ಪೂನಷ್ಟು ಮೆಂತೆ ಹಾಕಿದರೆ ಸಾಕಾಗುತ್ತೆ. ಜಾಸ್ತಿ ಮೆಂತೆ ಹಾಕಿದರೆ ಅದು ಕಹಿ ಬರುತ್ತೆ, ಅದಕ್ಕೋಸ್ಕರ ಅಳತೆ ಅಷ್ಟೇ. ಒಂದು ಗ್ಲಾಸು ಅಕ್ಕಿಗೆ ಕಾಲು ಟೀ ಸ್ಪೂನಷ್ಟು ಮೆಂತೆ. ಹೆಚ್ಚಿಗೆ ಬೇಕಾದಾಗ ನೀವು ರೇಷಿಯೋ ಹೆಚ್ಚಿಗೆ ಮಾಡ್ಕೊಂಡು ಹೋದರೆ ಆಯಿತು. ಅಳತೆಯನ್ನು ಡಿಸ್ಕ್ರಿಪ್ಷನ್ನಲ್ಲಿ ಬರ್ತಿರ್ತೇನೆ, ನೋಡ್ಕೊಳ್ಳಿ. ಹೀಗೆ ಅಕ್ಕಿಯನ್ನು ಹಾಕಿ, ನಾನು ಎರಡು ಗ್ಲಾಸು ಅಕ್ಕಿಯನ್ನು ಹಾಕಿ ಅರ್ಧ ಟೀ ಸ್ಪೂನ್ ಮೆಂತೆ ಹಾಕಿ ಹೀಗೆ ನೆನೆಸಿಟ್ಟಿದ್ದೇನೆ ಐದು ತಾಸು. ಹಾಗೆ ಅಕ್ಕಿ ಮತ್ತು ಮೆಂತೆಯನ್ನು ತೋರಿಸಿದ್ದೇನಲ್ವ ಆಲ್ರೆಡಿ. ಅದನ್ನು ಒಂದು ಐದು ಗಂಟೆ ನೆನೆಸಿಡಬೇಕು ನೋಡಿ. ನೆನೆಸಿಟ್ಟಿದ್ದೇವೆ, ಚೆನ್ನಾಗಿ ನೆನ್ಕೊಂಡಿದೆ. ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಬೇಕು. ಮೆಂತೆ, ಅಕ್ಕಿ ಮತ್ತು ಕ್ಯಾರೆಟನ್ನು ಹೋಳುಗಳನ್ನಾಗಿ ಮಾಡಿಟ್ಕೊಂಡಿದ್ದೇವಲ್ಲ ಅದನ್ನು ಮತ್ತು ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ರುಬ್ಕೊಂಡುಬಿಡೋಣ. ದೋಸೆಗೆ ಹೇಗೂ ರುಬ್ತೇವೆ ಗೊತ್ತೇ ಇರುತ್ತೆ ಎಲ್ರಿಗೂ ಕೂಡ. ಅದೇ ರೀತಿಯಲ್ಲಿ ರುಬ್ಬಿ ಆಗಿದೆ ನೋಡಿ. ರುಬ್ಬಿದ ಮಿಶ್ರಣ ಈ ರೀತಿ ಹದಕ್ಕಿದೆ. ಕನ್ಸಿಸ್ಟೆನ್ಸಿ ಈ ರೀತಿಯಲ್ಲಿ ಇರಬೇಕು ನೋಡ್ಕೊಳ್ಳಿ. ಯಾವಾಗಲೂ ದೋಸೆ ಮಾಡುವಾಗೆ. ಹಾಗೆಯೇ ಕಾವಲಿ ಬಿಸಿ ಆಗ್ತಾ ಇದ್ದಂಗೆ ಅದರ ಮೇಲೆ ಎಣ್ಣೆಯನ್ನು ಸವರಿಬಿಟ್ಟು ಆಮೇಲೆ ಒಂದು ಸೌಟಲ್ಲಿ ಹೀಗೆ ಹಿಟ್ಟನ್ನು ಹಾಕಿ ಬಾಳೆ ಎಲೆಯಲ್ಲಿ ನಾವು ಈ ರೀತಿ ಪೇಪರ್ ದೋಸೆಯನ್ನು ಮಾಡ್ತೇವೆ. ಲಾಸ್ಟ್ ಟೈಮ್ ನಾನು ತೋರಿಸಿದ್ದೆ ಬಾಳೆಕಾಯಿ ದೋಸೆಯನ್ನು. ಆಗ ಬಾಳೆ ಎಲೆಯನ್ನು ಹೇಗೆ ಮಡ್ಚ್ಕೋಬೇಕು paper dosa ಮಾಡುವಾಗ ಅಂತ ತೋರಿಸಿದ್ದೇನೆ. ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೇನೆ, ನೋಡ್ಕೊಳ್ಳಿ. ಅದೇ ರೀತಿಯಲ್ಲಿ ಬಾಳೆ ಎಲೆಯನ್ನು ಹೀಗೆ ಮಡ್ಚ್ಕೊಂಡು ಚೆನ್ನಾಗಿ ದೋಸೆಯನ್ನು ಮಾಡ್ಕೋಬೋದು. ಅದರಲ್ಲೂ paper dosa ಮಾಡ್ತೇವಲ್ವ, ಅದಕ್ಕೆ ಪರ್ಫೆಕ್ಟ್ ಆಗುತ್ತೆ ಬಾಳೆ ಎಲೆ ಆ ರೀತಿ ಮಡ್ಚ್ಕೊಂಡು ದೋಸೆಯನ್ನು ಮಾಡಿಕೊಂಡ್ರೆ. ಈಗ ದೋಸೆಯನ್ನು ಹಾಕಿದ ಮೇಲೆ ಮೇಲಿಂದ ತುಪ್ಪ ಸವರುತ್ತಾ ಇದ್ದೇವೆ. ಸ್ವಲ್ಪ ತುಪ್ಪ ಸವರಿದರೆ ಚೆನ್ನಾಗಿರುತ್ತೆ, ಘಮ ಘಮ ಅಂತ ಪರಿಮಳ ಬರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಹಾಗೆ ಇನ್ನೊಂದು ದೋಸೆ ರೆಡಿ ಆಯಿತು ನೋಡಿ. ತುಂಬ ತೆಳುವಾಗಿ ಬರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ಮೆದು ಬೇಕಾದರೆ ಸ್ವಲ್ಪ ಬೇಗ ತೆಗೆದ್ರೆ ಆಯಿತು ಬೆಂದ ಕೂಡಲೇ. ಇನ್ನು ಕ್ರಿಸ್ಪಿ ಬೇಕನ್ಸಿದ್ರೆ ಒಂದೆರಡು ಸೆಕೆಂಡ್ ಸ್ವಲ್ಪ ಜಾಸ್ತಿ ಇಟ್ಟರೆ ಆಯಿತು.
ಆಗ ಕ್ರಿಸ್ಪಿಯಾಗಿ ಬರುತ್ತೆ, ಕರಮ್ ಕುರುಮ್ ಅಂತ ತಿನ್ಕೋಬೋದು, ಚೆನ್ನಾಗಿರುತ್ತೆ carrot dosa. ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಕ್ಯಾರೆಟ್ ಕಲರೇ ಅಲ್ವಾ. ಹಾಗೆ ನೋಡಿ ರೆಡಿ ಆಗೋಯ್ತು ನಮ್ಮ ದೋಸೆ, ಪರ್ಫೆಕ್ಟಾಗಿ ಸಖತ್ತಾಗಿ ನೋಡಿದ್ರ. ಸೊ ಕ್ಯಾರೆಟಿಂದ ದೋಸಾವನ್ನು ಎಷ್ಟು ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಹೇಗೆ ಮಾಡೋದು ಅಂತ ತೋರಿಸಿಕೊಟ್ಟಿದ್ದೇನೆ. ನೀವು ಕೂಡ ಮಾಡ್ಕೊಂಡು ತಿನ್ನಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ತಪ್ಪದೇ ಶೇರ್ ಮಾಡಿ. ತುಂಬಾ ಈಸಿ ಅಲ್ವಾ paper dosa, ಅದರಲ್ಲೂ ಸ್ಪೆಷಲ್ಲಾಗಿ ಡಿಫ್ರೆಂಟ್ ಆಗಿದೆ. ಹಾಗೆ ಫ್ರೆಂಡ್ಸು ಕೂಡ ಮಾಡ್ಕೊಂಡು ತಿನ್ನಲಿ, ಮಕ್ಕಳಿಗೂ ತುಂಬ ಖುಷಿಯಾಗುತ್ತೆ. ಕ್ರಿಸ್ಪಿ ಕ್ರಿಸ್ಪಿ ದೋಸೆ ಆಗುತ್ತಲ್ಲ, ಕರಮ್ ಕುರುಮ್ ಅಂತ ತಿನ್ಕೋತಾರೆ, ಖುಷಿ ಪಡ್ತಾರೆ. ಹಾಗೆ ನನ್ನ ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಪುನಃ ಸಿಗ್ತೇನೆ. ನನ್ನ ಚಾನಲನ್ನು ತಪ್ಪದೇ ವಾಚ್ ಮಾಡ್ತಾಯಿರಿ. ಈಸಿ ಈಸಿ ಮತ್ತು ಟೇಸ್ಟಿ ರೆಸಿಪೀಸ್ ತೋರಿಸ್ತಾ ಇರ್ತೇನೆ. ಇನ್ನೊಂದು ಈಸಿ ಮತ್ತು ಟೇಸ್ಟಿ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.